ಮೊದಲ ಭಾರತೀಯ ಉಪಗ್ರಹ ಆರ್ಯಭಟವನ್ನು ಉಡಾವಣೆ ಮಾಡಲಾದ ವರ್ಷ ಯಾವುದು? ಆಪ್ಷನ್ ಎ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಪ್ಪತ್ತೈದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತಾರು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಪ್ಪತ್ತೇಳು. ಇದಕ್ಕೆ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಪ್ಪತ್ತೈದು. ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಶಕ್ತಿಯ ಮೂಲಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಕಲ್ಲಿದ್ದಲು, ಆಪ್ಷನ್ ಬಿ ನೈಸರ್ಗಿಕ ಅನಿಲ, ಆಪ್ಷನ್ ಸಿ ಸೌರಶಕ್ತಿ, ಆಪ್ಷನ್ ಡಿ ಪರಮಾಣು ಶಕ್ತಿ. ಉತ್ತರ ಆಪ್ಷನ್ ಸಿ ಸೌರಶಕ್ತಿ. ಸಸ್ಯಗಳು ಬೆಳಕಿನ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆ ಯಾವುದು? ಆಪ್ಷನ್ ಎ ಉಸಿರಾಟ, ಆಪ್ಷನ್ ಬಿ ದ್ಯುತಿಸಂಶ್ಲೇಷಣೆ, option C transpiration, option D ಹುದುಗುವಿಕೆ. ಉತ್ತರ ಆಪ್ಷನ್ ಬಿ ದ್ಯುತಿಸಂಶ್ಲೇಷಣೆ. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಮಂಗಳ ಗ್ರಹ, ಆಪ್ಷನ್ ಸಿ ಗುರು ಗ್ರಹ, ಆಪ್ಷನ್ ಡಿ ಶನಿಗ್ರಹ. ಉತ್ತರ ಆಪ್ಷನ್ ಬಿ ಮಂಗಳ ಗ್ರಹ. ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಎಷ್ಟು? ಆಪ್ಷನ್ ಎ ಐದು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಹತ್ತು. ಉತ್ತರ ಆಪ್ಷನ್ ಬಿ ಏಳು. ಯಾವ ಶಕ್ತಿಯು ಗ್ರಹಗಳನ್ನು ಸೂರ್ಯನ ಸುತ್ತ ಕಕ್ಷೆಯಲ್ಲಿ ಇರಿಸುತ್ತವೆ? ಆಪ್ಷನ್ ಎ ಗುರುತ್ವಾಕರ್ಷಣಾ ಶಕ್ತಿ, ಆಪ್ಷನ್ ಬಿ ಕಾಂತೀಯ ಶಕ್ತಿ, ಆಪ್ಷನ್ ಸಿ ಸ್ಥಾಯೀ ವಿದ್ಯುತ್ತಿನ ಶಕ್ತಿ, ಆಪ್ಷನ್ ಡಿ ಪರಮಾಣು ಶಕ್ತಿ. ಇದಕ್ಕೆ ಉತ್ತರ ಆಪ್ಷನ್ ಎ ಗುರುತ್ವಾಕರ್ಷಣೆಯ ಶಕ್ತಿ. ಮಾನವನ ಉಸಿರಾಟದ ವ್ಯವಸ್ಥೆಯ ಕಾರ್ಯವೇನು? ಆಪ್ಷನ್ ಎ ರಕ್ತದಲ್ಲಿನ ಆಮ್ಲಜನಕದ ಸಾಗಾಣಿಕೆ, ಆಪ್ಷನ್ ಬಿ ಆಹಾರದ ಜೀರ್ಣಕ್ರಿಯೆ, ಆಪ್ಷನ್ ಸಿ ದೇಹಕ್ಕೆ ರಕ್ತವನ್ನು ಪಂಪ್ ಮಾಡುವುದು, ಆಪ್ಷನ್ ಡಿ ತ್ಯಾಜ್ಯ ಉತ್ಪನ್ನಗಳ ವಿಸರ್ಜನೆ.
ಉತ್ತರ ಆಪ್ಷನ್ ಎ ರಕ್ತದಲ್ಲಿನ ಆಮ್ಲಜನಕದ ಸಾಗಾಣಿಕೆ. ದ್ರವ ಸ್ಥಿತಿಯ ಮೂಲಕ ಹಾದುಹೋಗದೆ ಘನವಸ್ತುವನ್ನು ನೇರವಾಗಿ ಅನಿಲವನ್ನಾಗಿ ಪರಿವರ್ತಿಸುವುದನ್ನು ಯಾವ ಪ್ರಕ್ರಿಯೆಯು ಒಳಗೊಂಡಿರುತ್ತದೆ? ಆಪ್ಷನ್ ಎ ಆವಿಯಾಗುವಿಕೆ, ಆಪ್ಷನ್ ಬಿ ಉತ್ಪತನ, ಆಪ್ಷನ್ ಸಿ ಘನೀಕರಣ, ಆಪ್ಷನ್ ಡಿ ಕರಗುವಿಕೆ. ಇದಕ್ಕೆ ಉತ್ತರ ಆಪ್ಷನ್ ಬಿ ಉತ್ಪತನ. ನರಮಂಡಲದ ಮುಖ್ಯ ಕಾರ್ಯವೇನು? ಆಪ್ಷನ್ ಎ ದೇಹದ ಉಷ್ಣತೆಯ ನಿಯಂತ್ರಣ, ಆಪ್ಷನ್ ಬಿ ಸ್ನಾಯುಗಳ ಚಲನೆ, ಆಪ್ಷನ್ ಸಿ ದೇಹದ ಚಟುವಟಿಕೆಗಳ ನಿಯಂತ್ರಣ ಮತ್ತು ಸಮನ್ವಯ, ಆಪ್ಷನ್ ಡಿ ಆಹಾರದ ಜೀರ್ಣಕ್ರಿಯೆ. ಉತ್ತರ ಆಪ್ಷನ್ ಸಿ ದೇಹದ ಚಟುವಟಿಕೆಗಳ ನಿಯಂತ್ರಣ ಮತ್ತು ಸಮನ್ವಯ. ಕೆಳಗಿನವುಗಳಲ್ಲಿ ಯಾವುದು ಹಸಿರುಮನೆ ಅನಿಲವಾಗಿದೆ? ಆಪ್ಷನ್ ಎ ಆಮ್ಲಜನಕ, option B carbon dioxide, option C ಸಾರಜನಕ, ಆಪ್ಷನ್ ಡಿ ಹೈಡ್ರೋಜನ್. ಇದಕ್ಕೆ ಉತ್ತರ ಆಪ್ಷನ್ ಬಿ ಕಾರ್ಬನ್ ಡೈಆಕ್ಸೈಡ್. ವಿದ್ಯುತ್ ಪ್ರವಾಹದ ಎಸ್ ಐ ಘಟಕ ಯಾವುದು? Option A watt, option B ohm, option C ampere, option D volt. ಇದಕ್ಕೆ ಉತ್ತರ ಆಪ್ಷನ್ ಸಿ ಆಂಪಿಯರ್. ಸಸ್ಯದ ಯಾವ ಭಾಗವು ಟ್ರಾನ್ಸ್ಪಿರೇಷನ್ ಪ್ರಕ್ರಿಯೆಯನ್ನು ನಡೆಸುತ್ತದೆ? ಆಪ್ಷನ್ ಎ ಎಲೆಗಳು, ಆಪ್ಷನ್ ಬಿ ಬೇರುಗಳು, ಆಪ್ಷನ್ ಸಿ ಕಾಂಡ, ಆಪ್ಷನ್ ಡಿ ಹೂವುಗಳು. ಇದಕ್ಕೆ ಉತ್ತರ ಆಪ್ಷನ್ ಎ ಎಲೆಗಳು. ಮಾನವನ ದೇಹದಲ್ಲಿ ಮೂತ್ರಪಿಂಡಗಳ ಮುಖ್ಯ ಕಾರ್ಯವೇನು? ಆಪ್ಷನ್ ಎ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವುದು, ಆಪ್ಷನ್ ಬಿ ರಕ್ತದ ಶೋಧನೆ ಮತ್ತು ತ್ಯಾಜ್ಯ ತೆಗೆಯುವಿಕೆ, ಆಪ್ಷನ್ ಸಿ ಜೀರ್ಣಕಾರಿ ಕಿಣ್ವಗಳ ಉತ್ಪಾದನೆ, ಆಪ್ಷನ್ ಡಿ ದೇಹದ ಉಷ್ಣತೆಯ ನಿಯಂತ್ರಣ.
ಉತ್ತರ ಆಪ್ಷನ್ ಬಿ ರಕ್ತದ ಶೋಧನೆ ಮತ್ತು ತ್ಯಾಜ್ಯ ತೆಗೆಯುವಿಕೆ. International System of Units S I ಮಾನದಲ್ಲಿ ಬಲದ ಮಾಪನ ಘಟಕ ಯಾವುದು? Option A newton, option B joule, option C watt, option D kilogram. ಇದಕ್ಕೆ ಉತ್ತರ ಆಪ್ಷನ್ ಎ ನ್ಯೂಟನ್. ಕೆಳಗಿನವುಗಳಲ್ಲಿ ಯಾವುದು ಬೆಳಕಿನ ಪ್ರಾಥಮಿಕ ಬಣ್ಣವಲ್ಲ? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಹಳದಿ, ಆಪ್ಷನ್ ಡಿ ಹಸಿರು. ಇದಕ್ಕೆ ಉತ್ತರ ಆಪ್ಷನ್ ಸಿ ಹಳದಿ. ಯಾವ ಅನಿಲವು ಭೂಮಿಯ ವಾತಾವರಣದ ಹೆಚ್ಚಿನ ಶೇಕಡಾವಾರು ಪ್ರಮಾಣವನ್ನು ಹೊಂದಿದೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಸಾರಜನಕ, option C carbon dioxide, option D hydrogen. ಇದಕ್ಕೆ ಉತ್ತರ ಆಪ್ಷನ್ ಬಿ ಸಾರಜನಕ. ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಬದಲಾವಣೆಯ ಲಕ್ಷಣವಾಗಿದೆ? ಆಪ್ಷನ್ ಎ ಆಕಾರದಲ್ಲಿ ಬದಲಾವಣೆ ಇಲ್ಲ, ಆಪ್ಷನ್ ಬಿ ರಿವರ್ಸಿಬಲ್ ಪ್ರಕ್ರಿಯೆ, ಆಪ್ಷನ್ ಸಿ ಹೊಸ ವಸ್ತುವಿನ ರಚನೆ, ಆಪ್ಷನ್ ಡಿ ಆಕಾರದಲ್ಲಿ ಬದಲಾವಣೆ. ಇದಕ್ಕೆ ಉತ್ತರ ಆಪ್ಷನ್ ಸಿ ಹೊಸ ವಸ್ತುವಿನ ರಚನೆ.